ಬೇರೆ, ಇಲ್ಲಿ ಈ ಭಾಷೆನೇ ಬೇರೆ. ಅವ್ರಿಗೆ ತಿರುಗ್ರಿ ಅಂದ್ರೆ ತಿರುಗ್ತಾ ಇರ್ಲಿಲ್ಲ. ಅದೇನೋ ಅವ್ರ ಭಾಷೆನಲ್ಲಿ ಹೇಳೋದ್ರೆ ಮಾತ್ರ ನಿಂತ್ಕೊಳ್ಳೋರು ಆ ಗೆರೆ ಮೇಲೆ. ಬಿಗ್ ಬಾಸ್ ಹೇಳ್ಕೊಡ್ತಾ ಇದ್ರು. ಆ ಬುಟ್ಟಿಗಳ್ದು ಅಷ್ಟೇನೆ, ಸುಮ್ಮನೆ ನಿಂತ್ಕೊಳ್ಳೋರು. ಆಮೇಲೆ ತಗೊಂಡ್ರೆ ಎರಡು ಬುಟ್ಟಿ ಒಟ್ಟಿಗೆ ತಗೊಳಕ್ ಹೋಗ್ತಿದ್ರು ಎಲ್ಲಾನು.
ಅಲ್ಲ, mallamma ಬೇಕಂತ ಓವರ್ ಸ್ಮಾರ್ಟ್ ಇಂದ ಆಟ ಆಡ್ತಾ ಇದಾರೆ.
ಇಲ್ಲ ಇಲ್ಲ, ಅವ್ರಿಗೆ ಭಾಷೆ ಅರ್ಥ ಆಗ್ತಾ ಇಲ್ಲ ಅಷ್ಟೇನೆ. ನಾವ್ ಈ ತರ ಕನ್ನಡ ಮಾತಾಡ್ತೀವಿ, ಅವ್ರು ಆ ತರ ಉತ್ತರ ಕನ್ನಡ ಅವ್ರಿಗೆ ಸರಿಯಾಗಿ ಅರ್ಥ
ಗೆರೆ ಅಂದ ತಕ್ಷಣ ಅರ್ಥ ಆಯ್ತು ಅವರಿಗೆ.
ಕಪ್ಪು ಗೆರೆ ಅಂದ್ಮೇಲೆ ಗೊತ್ತಾಯ್ತು. ಗೆರೆ ಗೆರೆ ಅಂದ್ರೆ ಗೊತ್ತಾಗ್ತಾನೆ ಇಲ್ಲ.
ಎಸ್, ನಿನ್ನೆ ಅವರಿಂದ ಸಾಮಗ್ರಿಗಳು ಸಿಗ್ಲಿಲ್ಲ.
ಇಲ್ಲ, ಊಟ ಹೋಯ್ತಲ್ಲ ಅವರಿಂದ, ಲೇಟ್ ಆಗೋಯ್ತು, ಹೋಯ್ತು. ಆಮೇಲೆ ಉಳಿದವರು 3 ಜನ ಅವರೆಲ್ಲ ಇವತ್ತು ಬೆಳಿಗ್ಗೆ ನಾನು ನೋಡಿದೆ, ಏನು ಅವ್ರಿಗೆಲ್ಲ ಕೇಸ್ ಇದೆ ಅಂತ ಹೇಳ್ತಾ ಇದ್ರು. ಬಿಗ್ ಬಾಸ್ ಅಲ್ಲಿ ಒಳಗಡೆ ಮಾತಾಡ್ತಾ ಇದ್ರು. ಯಾರು sudeep ಸರೇ ಹೇಳಿದ್ರು, ಕೋರ್ಟ್ಗೆಲ್ಲ ಹೋಗ್ಬೇಕು ಬರ್ಬೇಕು ಅಂತ ಅಂದಾಗ ಅವ್ರು ಜಾಮೀನ್ ಮೇಲೆ ಬಂದಿದ್ರು ಅಟೆಂಡ್ ಆಗ್ಬೇಕು ಅನ್ನೋವಾಗ ಅವ್ರು ಬಿಗ್ ಬಾಸ್ ಇಂದ ಹೋಗ್ಬೇಕಲ್ವಾ ಅವರು? ಮತ್ತೆ ಹೆಂಗ್ ಕಳಿಸ್ತಾರೆ? ಬಿಗ್ ಬಾಸ್ ಬಂದವ್ರು 3 ಜನನ 4 ಜನನ ಇದ್ದಾರೆ ಅವ್ರ ಮೇಲೆ ಕೇಸ್ಗಳಿರೋರು. ಆಮೇಲೆ ಆ ರಾಣಿ ಮೇಡಮ್ ಮಾಡಿದಾರಲ್ಲ, ರಾಣಿ ಅವರು ಅಷ್ಟೇನೆ, ಅವರೆಲ್ಲ ಜಾಮೀನ್ ಮೇಲೆ ಬಂದಿರೋದು ಅಂತ ಹೇಳಿದ್ರು. ಯಾವ್ದ್ರ ಮೇಲೆ ಅದು ನಮಗ್ ಗೊತ್ತಿಲ್ಲ. ಅದು ಬಿಗ್ ಬಾಸ್ ಅಲ್ಲಿ sudeep ಸರ್ ಹೇಳಿದ್ರಿಂದ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಈ ಕೋರ್ಟ್ ಕೊಟ್ಟೋಗ್ಬಿಟ್ರೆ ಬಿಗ್ ಬಾಸ್ ಅಲ್ಲಿ ಲಾಸ್ ಆಗೋಗುತ್ತಲ್ಲ, 4 ಜನ ಎಲಿಮಿನೇಟ್ ಆಗೋಗ್ಬಿಟ್ರೆ.
ಎಲಿಮಿನೇಟ್ ಆಗಲ್ಲ, 4 ಜನ ಅವ್ರು ಒಬ್ಬೊಬ್ರು ಒಬ್ಬೊಬ್ರನ್ನ ಕರ್ಕೊಂಡು
ಆ ಟೈಮ್ಗೆ ಹೋಗ್ಬಿಟ್ಟು ಕರ್ಕೊಂಡ್ ಬರ್ತಾರೆ. ಅವಾಗ ಆಚೆ ಕಡೆ
ಸಂಗೀತ ಅವ್ರ ಟೈಮಲ್ಲಿ ಆಯ್ತಲ್ವಾ?
ಅವಾಗ ಆಚೆ ಕಡೆ ಹೋಗಿ ಬಂದ್ರೆ ಅವ್ರಿಗೆ ಆಚೆ ಕಡೆ ವಿಷಯ ಗೊತ್ತಾಗಲ್ವಾ?
ಯಾರು ಟಾಪ್ ಅಲ್ಲಿ ಇದಾರೆ ಅಂತ.
ಮತ್ತೆ ಅಲ್ವಾ?
ಹಂಗೆಲ್ಲ ಮಾಡೋ ತಪ್ಪು.
ಅದು ತಪ್ಪು. 3 ತಿಂಗಳು ಒಳಗಡೆ ಹೋದ್ಮೇಲೆ ಅವ್ರ ಆಚೆ ಬರ್ಲೇಬಾರ್ದು ಅಲ್ವಾ? ಏನಾದ್ರು ಆ ಥರ ಎಮರ್ಜೆನ್ಸಿ ಇದ್ರೆ ಬರ್ಲಿ. ಕೋರ್ಟ್ ಇದೆ ಅಂತ ಗೊತ್ತಾದ್ಮೇಲೂ ಕರ್ಕೊಂಡಿರೋದು ಅದು ತಪ್ಪು. ಇವಾಗ ಗೊತ್ತಾಗಿದೆ, ಮುಂದೆ ಏನ್ ಮಾಡ್ತಾರೆ ನೋಡೋಣ.
ಎಲ್ಲರೂ ದೊಡ್ಡವರೆಲ್ಲ ಸೇರಿ ಸಣ್ಣ ಹುಡುಗಿನ ಆಚೆ ಕಳಿಸ್ಬಿಟ್ರು.
ಸಣ್ಣ ಹುಡುಗಿ ಅಂದ್ರೆ ಆ ಏಜ್ನವರೆಲ್ಲ ಒಂದು, ಇವಳೆ ಒಂದು, ಇವಳಿಗೆ ಮುಂದೆ ಫ್ಯೂಚರ್ ಇದೆ, ಇವ್ರುಗಳಿಗಿಲ್ಲ. ಆದ್ರಿಂದ ಹೆಂಗೋ ನಡೀತೆ.
ಒಟ್ಟ mallamma ಬರ್ಬೇಕಂತೀರಿ.
mallamma ಇಲ್ಲ Gilli nata.
ಮತ್ತೆ Gilli nata ಬೈತಾ ಇದ್ದಾನಲ್ಲ.
Gilli nata ಇವಾಗ ನಾನೇನು ನೋಡಿಲ್ವಲ್ಲ, ಅದನ್ನ ನಾವು ಸಾಯಂಕಾಲ ಟಿವಿಲಿ ನೋಡೋದು. ನಾವ್ ಮಾತ್ರ ಮೊಬೈಲ್ ಇಲ್ಲ.
ashwini gowda ಅವ್ರಿಗೆ ಹೋಗಿ ಬಾರಿ ಅಂತೇಳಿ ಹೆಣ್ಮಕ್ಳು ಕರೆಯೋದು ಸರಿ?
ಅದೆಲ್ಲ ಮಾಮೂಲಿ. ಇವಾಗ ಬೇರೆ ಬೇರೆ ಭಾಷೆನೇ ಮಾತಾಡ್ತಾರೆ ಇಲ್ಲಿ ಹುಡುಗರುಗಳು ಹುಡುಗಿರುಗಳು. ನಾವು ಹಂಗ್ ಮಾತಾಡಲ್ಲ, ಮಚ್ಚ ಮಚ್ಚ ಅಂತ ಮಾತಾಡ್ತಾರೆ ಹುಡುಗಿರುಗಳು. ನಾವೆಲ್ಲ ಆ ಭಾಷೆನೇ ಮಾತಾಡಲ್ಲ. ಹಂಗಿರೋವಾಗ ಏನ್ ಮಾಡಕ್ಕಾಗತ್ತೆ? ನಡೆಯುತ್ತೆ.
ನಡೆಯುತ್ತೆ ಅಂತ.
ನಡೆಯುತ್ತೆ. ಹೋಗೇ ಬರೇ ಅನ್ನೋದು ಇವಾಗ ನಡೆಯುತ್ತೆ ಇವಾಗ.
ಅಲ್ಲ, ಅವ್ರಿಗೂ ಒಂದು ರೆಸ್ಪೆಕ್ಟ್ ಇರುತ್ತಲ್ವಾ?
ಇವಾಗ ಯಜಮಾನ್ರುಗಳೆಲ್ಲ ಮೇಡಮ್ ಅಂತ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಹೆಂಡತಿದಿರಿಗೆ. ಅದಕ್ಕೆ ಬೇರೆ ಹುಡುಗರುಗಳು ಹೋಗೇ ಬರೇನೆ ಶುರು ಮಾಡ್ಕೊಂಡಿದ್ದಾರೆ. ಹೋಗಲ್ಲ ಅವಾಗ, ಸರಿ ಹೋಗ್ತಾರೆ.
ಯಾಕಂದ್ರೆ Gilli nata ಅವರು ಒಳ್ಳೆ ಕಾಮಿಡಿ ನಟ, ಚೆನ್ನಾಗಿದ್ದವರು. ಬಿಗ್ ಬಾಸ್ ಹೋಗಿ ಈ ತರ ಯಾಕೆ ಚೇಂಜ್ ಆದಾರ?
ಇಲ್ಲ ಇಲ್ಲ, ಚೇಂಜ್ ಆಗಲ್ಲ. ಫಸ್ಟ್ ಒಂದ್ಸಲ ಹಂಗಿರುತ್ತೆ, ಆಮೇಲೆ ಸರಿ ಹೋಗ್ತಾರೆ.
ಸರಿ.
Gilli nataನೂ ಸರಿ ಹೋಗ್ತಾರೆ. ಅದೆಲ್ಲ ಏನು ಹಂಗೆಲ್ಲ ಬೈಯಕ್ ಹೋಗಲ್ಲ.
ಒಳ್ಳೆಯವ್ರಂತೀರ?
ಒಳ್ಳೆಯವ್ರು. Gilli nata ಬರಬೇಕು, ಇಲ್ಲ ಚಂದ್ರಪ್ರಭ ಆಗ್ಲಿ, ಆಮೇಲೆ ಇವರು mallamma. mallamma ಬಂದ್ರೆ ಖುಷಿ.
ಹಾ, ಅದೇ ಅವ್ರು ಸ್ವಲ್ಪ ಭಾಷೆ ಪ್ರಾಬ್ಲಮ್ ಅದೊಂದೇ. ನೋಡಿ, ಆಗ್ಲೇ ಅವ್ರು ಆಟ ಆಡೋಕ್ ಸಲುವಾಗಿ ಪ್ಯಾಂಟ್ ಗಿಂಟ್ ಎಲ್ಲ ಹಾಕೊಂಡು ಸೀರೆ ಉಟ್ಕೊಂಡಿದ್ದಾರೆ.
ಎಸ್, 1K ಹೋಗೋ ತರ ರೆಡಿ ಆಗಿದ್ದಾರೆ.
ಕೆಚ್ಚ ಹಾಕೊಂಡ್ ಬಿಟ್ಟಿದ್ದಾರೆ.
ಕಚ್ಚೆ ಹಾಕೊಂಡಿದ್ದಾರೆ, ಪ್ಯಾಂಟ್ ಹಾಕೊಂಡು, ಜೀನ್ಸ್ ಪ್ಯಾಂಟ್, ಲೆಗಿನ್ಸ್ ಹಾಕೊಂಡು.
ಲೆಗ್ಗಿನ್ಸ್.
ಹಾ, ಆಡ್ತಾರೆ. ಹಳೊಬ್ರುಗಳು ಎತ್ತಾಕೊಂಡು ಹೊಡಿತಾರೆ, ಸುಮ್ಮನೆ ಅಲ್ಲ. ಈಗಿನ ಆ?
mallamma ಎತ್ತಾಕ್ತಾರಂತೆ. ಬಿಗ್ ಬಾಸ್.
ಈಗಿನ ಹುಡುಗಿರುಗಳ ಕೈನಲ್ಲಿ ಏನಿದೆ? ಅವ್ರು ಒಂದ್ಸಲಕ್ಕೆ ಹಿಂಗೆ ಎಳೆದು ಬಿಟ್ಟ ಅಂದ್ರೆ ಹೊಟ್ಟೋಗ್ತಾರೆ.
Okay, thank you.
Okay.